ಪಕ್ಷ ಇಲ್ಲ, ಜಾತಿ ಇಲ್ಲ, ಏನಿಲ್ಲ. ಪಕ್ಷಾತೀತವಾಗಿ ಯಾವುದೇ ಲೀಡರು, ಯಾವುದೇ ಕಾರ್ಯಕರ್ತರು ಸ್ಟೇಷನ್ ಬಂದಾಗ ಗೌರವ ಕೊಡಬೇಕು. ಕೊಟ್ಟಿರ್ಲಿಲ್ಲ. ಗೌರವ ಕೊಟ್ಟಿರೋ ಒಬ್ಬ ಲೀಡರ್ ಹೋದಾಗ ಒಬ್ಬ PC ನೀವು ಎಲ್ಲಿ ವಾಪಸ್ ಕಳಿಸ್ತೀರಿ, ಎದ್ದು ಕಳಿಸ್ತೀರಿ ಅಂತ ಹೇಳಿದ ಮಾತು ಇದು. ಅದು ಎಲ್ರಿಗೂ ನೋವಾಗಿದೆ ಇವತ್ತು ಲೀಡರ್ಗಳಿಗೆ, ಯಾವುದೇ ಪಕ್ಷದ ಲೀಡರ್ಗಳಾಗ್ಲಿ ಕಾರ್ಯಕರ್ತರಾಗ್ಲಿ. ಫಸ್ಟ್ ಅದನ್ನ ಮನವರಿಕೆ ಮಾಡ್ಕೊಟ್ಟಿದ್ವಿ ನಾವು ಇನ್ಸ್ಪೆಕ್ಟರ್. ಅದು ನೀವು ಈ ತಾಲೂಕಲ್ಲ, ಬೇರೆ ತಾಲೂಕು ಕೆಲಸ ಮಾಡಿದ್ರೆ ಅಲ್ಲೂ ಅಷ್ಟು ಆ ಭಾವನೆನ ಉಪಯೋಗಿಸಿ ಮಾಡಿ ಕೆಲಸ ಮಾಡಿ ಅಂತ ನಾವು ಸ್ವಲ್ಪ ಅವ್ರಿಗೆ ಮನವರಿಕೆ ಮಾಡ್ಕೊಟ್ಬಿಟ್ಟು ಬಂದಿದ್ದೀವಿ.
ಕುಂದು ಕೊರತೆ ತಂದಾಗ ಆಗ ಅವ್ರ ಗೌರವ ನಡ್ಸ್ಕೊಳ್ಳಲ್ಲ.
ಇವತ್ತು HD ಕೋಟೆ ಪೊಲೀಸ್ ಠಾಣೆಯಲ್ಲಿ ಬದಲಾವಣೆಯ ವಾತಾವರಣ ನಿರ್ಮಾಣವಾಗಿತ್ತು. ಇಷ್ಟು ದಿನ ಕುಂದುಕೊರತೆ ಹೊತ್ಕೊಂಡು ಬರ್ತಿದ್ದ ಸಾರ್ವಜನಿಕರಿಂದ ತುಂಬಿರುತ್ತಿದ್ದ ಪೊಲೀಸ್ ಠಾಣೆ ಇವತ್ತು ರಾಜಕೀಯ ಮುಖಂಡರಿಂದ ತುಂಬಿ ತುಳುಕಾಡುತ್ತಿತ್ತು. ಠಾಣೆ ಒಳಗಡೆ ಖಾಕಿ ಬದಲು ಖಾದಿ ತೊಟ್ಟವರ ಸಂಖ್ಯೆ ಹೆಚ್ಚಾಗಿತ್ತು. ಕಾನ್ಸ್ಟೇಬಲ್ಗಳು ಕೂಡ ಹೋಗಲಾರದಷ್ಟು ರಾಜಕೀಯ ವ್ಯಕ್ತಿಗಳಿಂದ ತುಂಬಿ ಹೋಗಿತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಎಸ್ ಗಂಗಾಧರ್ ಅವರ ಕೊಠಡಿ. ಇಷ್ಟು ದಿನ ಸರ್ಕಲ್ ಇನ್ಸ್ಪೆಕ್ಟರ್ ಗಂಗಾಧರ್ ಅವರು ತಪ್ಪು ಮಾಡಿ ಠಾಣೆಗೆ ಬಂದವರಿಗೆ ಕ್ಲಾಸ್ ತೆಗೆದುಕೊಳ್ಳುತ್ತಿದ್ರು. ಆದ್ರೆ ಇವತ್ತು ರಾಜಕೀಯ ನಾಯಕರುಗಳೇ ಸರ್ಕಲ್ ಇನ್ಸ್ಪೆಕ್ಟರ್ ಗಂಗಾಧರ್ ಅವರಿಗೆ ಪ್ರಶ್ನೆಗಳ ಸುರಿಮಳೆಗೈದ್ರು. ಕೆಲ ನಾಯಕರು ಏರು ಧ್ವನಿಯಲ್ಲಿ ಕೂಡ ಮಾತನಾಡಿದ್ರು. ಅಷ್ಟಕ್ಕೂ ಏನಿದು ಪ್ರಕರಣ ಅಂತೀರಾ? ಅದನ್ನ ಹೇಳ್ತೀವಿ ನೋಡಿ ವೀಕ್ಷಕರೇ. ಇತ್ತೀಚೆಗಷ್ಟೇ HD ಕೋಟೆ ಪೊಲೀಸ್ ಠಾಣೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಬಂದಿರುವ ಎಸ್ ಗಂಗಾಧರ್ ಅವರ ವರ್ತನೆ ಸರಿಯಾಗಿಲ್ವಂತೆ. ದೂರುಗಳನ್ನ ಹೊತ್ತು ಬಂದವರ ಜೊತೆ ಸರಿಯಾಗಿ ನಡೆದುಕೊಳ್ಳೋದಿಲ್ವಂತೆ. ಮೊನ್ನೆ ಮೊನ್ನೆಯಷ್ಟೇ ಜೆಡಿಎಸ್ ಮುಖಂಡರಾದ ರಾಜೇಂದ್ರ, ನರಸಿಂಹೇಗೌಡ, ಪ್ರಕಾಶ್ ಮತ್ತಿತರರು ಗಂಗಡ ಹೊಸಹಳ್ಳಿ ಜಮೀನಿನ ವಿಚಾರವಾಗಿ ದೂರು ನೀಡಲು ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಈ ವೇಳೆ ಸರ್ಕಲ್ ಇನ್ಸ್ಪೆಕ್ಟರ್ ಗಂಗಾಧರ್ ಅವರು ಮುಖಂಡರ ಜೊತೆ ಸರಿಯಾಗಿ ಮಾತನಾಡದೆ, ಅವರ ದೂರನ್ನ ಸರಿಯಾಗಿ ಆಲಿಸದೆ ಪೊಲೀಸರ ಮುಖಾಂತರ ಹೊರಗೆ ಕಳಿಸಿದ್ರಂತೆ. ಅಲ್ಲದೆ ಒಂದು ಪದ ಬಳಕೆ ಮಾಡಿದ್ರಂತೆ. ಇದರಿಂದ ಆಕ್ರೋಶಗೊಂಡ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಇವತ್ತು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದ್ರು. ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ಜೊತೆಗೂಡಿ ಪೊಲೀಸ್ ಠಾಣೆಗೆ ಆಗಮಿಸಿದ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಸರ್ಕಲ್ ಇನ್ಸ್ಪೆಕ್ಟರ್ ಗಂಗಾಧರ್ ಅವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡ್ರು.
ನಾನು ಕೂಡ ಸ್ವಲ್ಪ ಲ್ಯಾಸಾಗೆ ಮಾತಾಡಿದೆ ಫೋನಲ್ಲಿ. ನಿಜ ಅಲ್ವಾ? ನಿಜ. ಮಾತಾಡಾದ್ಮೇಲೆ ನಿಮ್ಗೆ ASP ಮಾತಾಡಿದ್ರೆ, ಅವರು ಪಾಪ ಇಲ್ಲೇ ಇದ್ದವರು ಇನ್ಸ್ಪೆಕ್ಟರ್ ಆಗಿ. ಬಹಳ ನನಗೆ ಗೊತ್ತಾದ ಮಟ್ಟಿಗೆ ಅವರಷ್ಟು ನಿಮ್ಮ ಇಲಾಖೆಯಲ್ಲಿ ಗೌರವ ನಡ್ಕೊಂಡಂಥ ವ್ಯಕ್ತಿ, ಅವರಂಥ ದೊಡ್ಡ ವ್ಯಕ್ತಿ ನಾನು ಇಷ್ಟು ಸರಿ ಅಪರೂಪ ಅಂತ ಅವ್ರು ಹೇಳಿದ್ರು.
ಲಿಂಕ್ ಸರ್.
ಸರ್ ಇಲ್ಲ ಸರ್, ಹಂಗಿಲ್ಲ, ಅವನು ಹಂಗಿಲ್ಲ, ಹೋಗು, ನಾನು ಮಾತಾಡ್ತೀನಿ ಅವನಿಗೆ.
ಒಂದ್ ಚೇರ್ ಕೊಡಪ್ಪ.
ನಾವು
ಒಂದು ಪಕ್ಷದ ಅಧ್ಯಕ್ಷರು ಮುಖಂಡರುಗಳ ಜೊತೆಯೇ ಈ ರೀತಿ ನಡೆದುಕೊಂಡಿರುವ ನೀವು ಸಾಮಾನ್ಯ ಜನರ ಜೊತೆ ನೀವು ಯಾವ ರೀತಿ ನಡೆದುಕೊಳ್ಳುತ್ತೀರಾ ಅಂತ ಪ್ರಶ್ನಿಸಿದ್ರು. ನೀವು ಬಳಸಿರುವ ಪದಕ್ಕೆ ಕ್ಷಮೆ ಕೇಳಬೇಕು ಅಂತ ಒತ್ತಾಯಿಸಿದ್ರು. ಮೊದಲಿಗೆ ಆ ರೀತಿ ಹೇಳಿಕೆ ನೀಡಿಲ್ಲ ಎಂದು ಸಮಜಾಯಿಷಿ ನೀಡಿದ ಸರ್ಕಲ್ ಇನ್ಸ್ಪೆಕ್ಟರ್ ಬಳಿಕ ನಾನು ಆ ರೀತಿ ಮಾತನಾಡಿದ್ರೆ ಕ್ಷಮೆ ಇರಲಿ ಅಂತ ಹೇಳಿದ್ರು.
ಸಾರ್ವಜನಿಕರು ನೀವು ಆಡಿದಿರಿ ಭಾಷೆ ಅಂತ ಅವ್ರು ಹೇಳ್ತಾರೆ. ನೀವಿಲ್ಲ ಸರ್, ನಾವು ಆಡಿಲ್ಲ, CCTV camera ಇದೆ, ಏನು ಇದಿಲ್ಲ, ಮಾಡಿಲ್ಲ ಸರ್ ಅಂತ ನೀವು ಹೇಳಿದ್ರು. ಅದು ಎಷ್ಟು ಸತ್ಯ ಸುಳ್ಳು ನಮಗೆ ಗೊತ್ತಿಲ್ಲ. ಅದು ನಿಮ್ಮದು ಮಾತಾಡ್ಕೊಂಡು ಇನ್ನು ಸ್ವಲ್ಪ ಮಾತಾಡ್ತಾರೆ, ಆಗಬಾರ್ದು ಅನ್ನೋ ದೃಷ್ಟಿಲಿ ಅದು ಮಾತಾಡೋದು ನಿಜವಾ ಇಲ್ವೋ, ಅದಕ್ಕೆ ಅವ್ರ ಎದುರು ಮಾತಾಡೋರು ಇಬ್ಬರಿದ್ದೀರಿ, ನೀವು ಒಬ್ಬರಿದ್ದೀರಿ, ಮೂರು ಜನ ಇದ್ದೀರಿ, ಇದೆದುರು ಕೂತಿದ್ದೀರಿ.
ಅಲ್ಲ, ಅವತ್ತು ಬಹಳಷ್ಟು ಇನ್ನೂ ನಾಲ್ಕೈದು ಜನ ಇದ್ರು. ಇವ್ರೆ ಆಫ್ ಮಾಡಿಯಪ್ಪ.
ಬಳಿಕ ಠಾಣೆಯಿಂದ ಹೊರಬಂದು ಮಾತನಾಡಿದ ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ಹಾಗೂ ಇತರ ಮುಖಂಡರು ಸಾರ್ವಜನಿಕರ ಜೊತೆ ಸೌಜನ್ಯಯುತವಾಗಿ ನಡೆದುಕೊಳ್ಳುವಂತೆ ಅವರಿಗೆ ತಿಳಿಸಿರುವುದಾಗಿ ಹೇಳಿದ್ರು.
ಕುಂದು ಕೊರತೆ ತಂದಾಗ ಆಗ ಅವ್ರ ಗೌರವ ನಡ್ಸ್ಕೊಳ್ಳಲ್ಲ.
ಪಕ್ಷ ಇಲ್ಲ, ಜಾತಿ ಇಲ್ಲ, ಏನಿಲ್ಲ. ಪಕ್ಷಾತೀತವಾಗಿ ಯಾವುದೇ ಲೀಡ್ರು, ಯಾವುದೇ ಕಾರ್ಯಕರ್ತರು ಸ್ಟೇಷನ್ ಬಂದಾಗ ಗೌರವ ಕೊಡಬೇಕು,
ಸಾರ್ವಜನಿಕ ಸ್ಪಂದಿಸ್ಬೇಕು.
ಫಸ್ಟ್ ಗೌರವ ಕೊಡಿ.
ಫಸ್ಟ್ ಗೌರವ ಕೊಡಿ. ಅದನ್ನ ನಾವು ಮನವರಿಕೆ ಮಾಡ್ಕೊಟ್ಟಿದ್ವಿ.
ಅಂದ್ರೆ ಇದುವರೆಗೆ ಗೌರವ ಕೊಟ್ಟಿರ್ಲಿಲ್ವಾ?
ಗೌರವ ಕೊಟ್ಟಿರ್ಲಿಲ್ಲ.
ಕೊಟ್ಟಿರ್ಲಿಲ್ಲ, ಗೌರವ ಕೊಟ್ಟಿಲ್ಲ. ಒಬ್ಬ ಲೀಡರ್ ಹೋದಾಗ ಒಬ್ಬ PC ನೀವು ಎದು ವಾಪಸ್ ಕಳಿಸ್ರಿ, ಎದ್ದು ಕಳಿಸ್ರಿ ಅಂತ ಹೇಳಿದ ಮಾತು ಇದು. ಅದು ಎಲ್ರಿಗೂ ನೋವಾಗಿದೆ ಇವತ್ತು ಲೀಡರ್ಗಳಿಗೆ, ಯಾವುದೇ ಪಕ್ಷದ ಲೀಡರ್ಗಳಾಗಲಿ ಕಾರ್ಯಕರ್ತರಾಗಲಿ. ಫಸ್ಟು ಅದನ್ನ ಮನವರಿಕೆ ಮಾಡ್ಕೊಟ್ಟಿದ್ವಿ ನಾವು ಇನ್ಸ್ಪೆಕ್ಟರ್ಗೆ.
ಅಂದ್ರೆ ಪೊಲೀಸ್ ಅವ್ರನ್ನ ಕರೆದು ಹೊರಗಡೆ ತಳ್ಳಿ ಅನ್ನೋ ಮಟ್ಟಕ್ಕೆ.
ಅದು ನೀವು ಈ ತಾಲೂಕಲ್ಲ ಬೇರೆ ತಾಲೂಕು ಕೆಲಸ ಮಾಡಿದ್ರೆ ಅಲ್ಲೂ ಅಷ್ಟು ಆ ಭಾವನೆನ ಉಪಯೋಗಿಸಿ ಮಾಡಿ ಕೆಲಸ ಮಾಡಿ ಅಂತ ನಾವು ಸ್ವಲ್ಪ ಅವ್ರಿಗೆ ಮನವರಿಕೆ ಮಾಡ್ಕೊಟ್ಬಿಟ್ಟು ಬಂದಿದ್ದೀವಿ. ಅವ್ರು ಒಪ್ಕೊಂಡವ್ರ,
ಇನ್ನು ಆ ಥರ ನಡ್ಕೊಳಲ್ಲ ಅಂತ
ನಾವು ಒಪ್ಕೊಂಡಿದ್ದಾರೆ.
ನಾವು ಎಲ್ಲರ ಜೊತೆಲೂ ಅನ್ಯೋನ್ಯವಾಗಿ ಹೋಗ್ತೀವಿ ಅಂತ ಇನ್ಸ್ಪೆಕ್ಟರ್ ಇದು ಮಾತುಕೊಟ್ಟು ವಾಪಸ್ ತಗೋತೀವಿ.
ನಡ್ಕೊಳಲ್ಲ ಅಂತ ಹೇಳಿದ್ರು. ಆ ಪದಗಳನ್ನ ನಾವು ವಾಪಸ್ ತಗೊಳ್ಳಿ ಮುಂದೆ ನಡಿ.
HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ನಿಮ್ಮ ಮುಖಕ್ಕೆ ಹೊಂದುವ ಮಾಡರ್ನ್ ಹೇರ್ ಸ್ಟೈಲ್ಗಾಗಿ ಒಮ್ಮೆ ಭೇಟಿ ಕೊಡಿ Dreams Men's Salon, car stand ಎದುರುಗಡೆ, ಮೈಸೂರು ಮಾನಂದವಾಡಿ ರಸ್ತೆ, ಹ್ಯಾಂಡ್ ಪೋಸ್ಟ್ ಸರ್ಕಲ್, HD ಕೋಟೆ ತಾಲೂಕು.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.